ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ Chinnada Gombe Gaming Kannada. ನಿಮ್ಮೆಲ್ಲರಿಗೂ ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಗೆಳೆಯರೆ. ಇವತ್ತೇನಪ್ಪ ಮ್ಯಾಟ್ರು ಅಂತಂದರೆ, salubetada odeya livery ಇತ್ತು ಗೆಳೆಯರೆ. ಆ ಒಂದು ಲಿವರಿ ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು, ಹೇಗೆ ಗೇಮ್ನಲ್ಲಿ ಆ್ಯಡ್ ಮಾಡ್ಕೊಳ್ಳೋದು ಎಲ್ಲ ಹೇಳಿದ್ದೀನಿ. ನಿಮ್ಮೆಲ್ಲರಿಗೂ ಒಂದು ತುಂಬ ಹೃದಯ ಧನ್ಯವಾದಗಳು ಗೆಳೆಯರೆ. ಏನಕ್ಕೆ ಅಂತಂದರೆ ನಮ್ಮ ಚಾನಲ್ನಲ್ಲಿ 300 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದೆ. ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಗೆಳೆಯರೆ. ಇದೇ ರೀತಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಇದೇ ರೀತಿ ಪ್ರೋತ್ಸಾಹಿಸಿ ಗೆಳೆಯರೆ. ಯಾಕಂದರೆ ನಾವು ಕನ್ನಡದ ಯೂಟ್ಯೂಬರು, ಹೊಸ ಯೂಟ್ಯೂಬರು, ನಾವು ಯಾವುದು ಬೇರೆ ಭಾಷೆಯಲ್ಲಿ ಏನೂ ಮಾಡೋಕ್ಕೋಗಿಲ್ಲ, ನಮ್ಮ ಕನ್ನಡದಲ್ಲೇ ಮಾಡೋಕ್ಕೋಗಿದ್ದೀವಿ, ನಮ್ಮ ಕನ್ನಡನೇ ಬೆಳೆಸ್ತೀವಿ ಗೆಳೆಯರೆ. ಇಷ್ಟು ಹೇಳ್ತಾ ಈ ಒಂದು ಲಿವರಿ ಹೇಗಿದೆ, ಯಾವ ರೀತಿ ಇದೆ ಎಲ್ಲನೂ ವೀಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯಾರು ವೀಡಿಯೋನ ಸ್ಕಿಪ್ ಮಾಡಬೇಡಿ. ಈಗ ಬನ್ನಿ ವೀಡಿಯೋನ ಶುರು ಮಾಡೋಣ. ಇನ್ನು ನೀವು ಈ ಒಂದು ಲಿವರಿನ ನೋಡ್ತಿದ್ರಲ್ಲ ಗೆಳೆಯರೆ, salubetada odeya livery ಯಾವ ರೀತಿ ಇದೆ ಅಂತ. ಇದು ಈ ಒಂದು ಲಿವರಿಯ ಫ್ರಂಟ್ ಲುಕ್ ಆಗಿದೆ. ಒಂದು ಬಸ್ ಮತ್ತು ಈ ಒಂದು ಬಸ್ ಲಿವರಿಯ ಫ್ರಂಟ್ ಲುಕ್ ಆಗಿದೆ ಗೆಳೆಯರೆ. ನೋಡ್ತಿರ್ಬೋದು ಮೇಲ್ಗಡೆಯಲ್ಲಿ ಕಾರರಸಾನಿ ಅಂತ ಹಾಕಿದ್ದಾರೆ. ಇದು ರಿಯಲ್ ಲೈಫಲ್ಲಿ ಐತೋ ಇಲ್ವೋ ಗೊತ್ತಿಲ್ಲ, ಯಾರಿಗೂ ಯಾರು ನೋಡಿದರೆ ಕಮೆಂಟ್ ಹಾಕಿ. ಕಾರರಸಾನಿ ಅಂತ ಹಾಕಿ ಪಾಂಡವಪುರ ಘಟಕ ಅಂತ ಹಾಕಿದ್ದಾರೆ. ಆಮೇಲೆ ಈ ಕಡೆ salubetada odeya ಅಂತಲೂ ಹಾಕಿದ್ದಾರೆ. ನೋಡ್ತಿರ್ಬೋದು salubetada odeya ಅಂತಲೂ ಹಾಕಿದ್ದಾರೆ. ಇಲ್ಲಿ ಮಲೆಯ ಮಹದೇಶ್ವರನ ಬೆಟ್ಟ, ಮೈಸೂರು, KR Nagar, Kollegal, T Narasipura ಅಂತ ಹಾಕಿದ್ದಾರೆ ರೂಟ್ ಬೋರ್ಡು. ಆಮೇಲೆ ಇಲ್ಲಿ ಕರ್ನಾಟಕ ಅಂತ ಹಾಕಿದ್ದಾರೆ. ಇಲ್ಲಿ ಮಂಡ್ಯ ಡಿಪೋ ಲೋಗೋ ಹಾಕಿ ಮೇಲ್ಗಡೆ ಶಿವಂದು ಫೋಟೋ ನೋಡಿಸಿದ್ದಾರೆ. ಈಗ ಮಂಡ್ಯ ಡಿಪೋನೂ ಹಾಕಿದ್ದಾರೆ ಲೋಗೋ, ಪಾಂಡವಪುರ. ಆಮೇಲೆ KA 11 F ಅಂತ ಅದ್ರ ಬೋರ್ಡೆಲ್ಲ ಹಾಕಿದ್ದಾರೆ. ಆಮೇಲೆ ಇಲ್ಲಿ ಕೇಸರಿ ಬಿಳಿ ಹಸಿರು ಬಣ್ಣ ಹೊಡೆದಿದ್ದಾರೆ. ಒಂಥರ ಸಖತ್ತಾಗಿ ಮಾಡೋರು ಈ ಒಂದು ಲಿವರಿನ. ಯಾರು ಮಿಸ್ ಮಾಡ್ಕೊಂಡು ಹೋಗ್ಬೇಡಿ, ಎಲ್ಲರೂ ಡೌನ್ಲೋಡ್ ಮಾಡ್ಕೊಳ್ಳಿ. ನೋಡ್ತಿರ್ಬೋದು ಫ್ರಂಟ್ ಲುಕ್ಕು ಯಾವ ರೀತಿ ಇದೆ ಅಂತ ಈ ಒಂದು ಲಿವರಿದು. ಇದಿಷ್ಟು ಈ ಒಂದು ಲಿವರಿಯ ಫ್ರಂಟ್ ಲುಕ್ ಗೆಳೆಯರೆ. ಚೆನ್ನಾಗಿದ್ದರೆ ಕಮೆಂಟ್ ಹಾಕಿ, ಅವರ ಒಂದು ಇಡೀ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನು ಈ ಕಡೆ ಸೈಡ್ ಲುಕ್ ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ, ಸಖತ್ತಾಗಿದೆ. ಅವರ ಒಂದು ಚಾನಲ್ಗೂ ನೀವು ಸಪೋರ್ಟ್ ಮಾಡಿ, ಇವೆಲ್ಲ ಲಿವರಿ ಮಾಡಿರೋ ಚಾನಲ್ಗೂ. ಯಾಕಂದರೆ ಅವ್ರದ್ದು 900 ಸಬ್ಸ್ಕ್ರೈಬರ್ಸ್ ಆಗೈತೆ ಇವತ್ತಿಗೆ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅವ್ರ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ, ಬೇಗ ಅವ್ರ ಚಾನಲ್ 1K subscribers complete ಆಗಲಿ. ಇನ್ನು KSRTC logo ಕರರಸಾನಿ ಅಂತೆಲ್ಲ ಹಾಕಿದ್ದಾರೆ ಲಿವರಿಗೆ. ಒಂಥರ ಸಖತ್ತಾಗಿ ಮಾಡೋರು ಲಿವರಿನ. ಇವರಂತೂ ಸೂಪರಾಗಿ ಮಾಡ್ತಾರೆ ಲಿವರಿ. ಇವ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಫಸ್ಟು. ಆ private bus livery, KSRTC livery, ಎಲ್ಲ ಥರದ ಲಿವರಿಗಳು ಮಾಡ್ತಾರೆ. ಸಖತ್ತಾಗಿ ಮಾಡ್ತಾರೆ ಮಾತ್ರ ಲಿವರಿಗಳನ್ನ. ಇನ್ನು ಬ್ಯಾಕ್ ಸೈಡ್ ಲುಕ್ ನೋಡೋದಾದರೆ ಈ ಒಂದು ಲಿವರಿದು ಯಾವ ರೀತಿ ಇದೆ ಅಂತ ಬ್ಯಾಕ್ ಸೈಡ್ ಲುಕ್ಕು ನೋಡ್ತಿರ್ಬೋದು ಗೆಳೆಯರೆ. KSRTC ಅಲ್ಲಿ KSRTC ಅಂತಲೂ ಹಾಕಿದ್ದಾರೆ. ಪಾಂಡವಪುರ ಘಟಕ ಇಲ್ಲಿ ಮಾಮೂಲಿ ಬೋರ್ಡ್ ಹಾಕಿದ್ದಾರೆ. ಇಲ್ಲಿ KSRTC ಅಂತ ಮತ್ತೆ ಹೇಳ್ತೀನಿ, KSRTC Pandavapura ಘಟಕ ಹಾಕಿದ್ದಾರೆ. ಇಲ್ಲಿ ಮಲೆಯ ಮಹದೇಶ್ವರನ ಬೆಟ್ಟ, ಮೈಸೂರು, KR ಪೇಟೆ, ಕೊಳ್ಳೇಗಾಲ ಅಂತ ಇವರು ರೂಟ್ ಬೋರ್ಡ್ ಹಾಕಿದ್ದಾರೆ. ಇಲ್ಲೂ ಮಂಡ್ಯ ಡಿಪೋದು ಲೋಗೋನ ಆ್ಯಡ್ ಮಾಡಿದ್ದಾರೆ ಗೆಳೆಯರೆ.
ನೋಡ್ತಿರ್ಬೋದು, ಚೆನ್ನಾಗಿ ಮಾಡಿದ್ದಾರೆ ಎಲ್ಲ ಲಿವರಿ ಸೂಪರಾಗಿ. ಇನ್ನು ಇಲ್ಲಿ KSRTC ಅಂತ ಹಾಕಿ ಕರ್ನಾಟಕ ಸಾರಿಗೆ ಅಂತ ಹಾಕಿದ್ದಾರೆ. ಆಮೇಲೆ KA 11 F 0502 ಅಂತ ಹಾಕಿದ್ದಾರೆ. ಸೂಪರಾಗಿ ಮಾಡಿದ್ದಾರೆ ಮಾತ್ರ ಲಿವರಿನ. ಇನ್ನು ಇಲ್ಲಿ ನೋಡ್ತಿರ್ಬೋದು ನೀವು, ಮಂಡ್ಯ ವಿಭಾಗ ಪಾಂಡವಪುರ ಘಟಕ ಅಂತ ಹಾಕಿದ್ದಾರೆ. ಮತ್ತು ಸಖತ್ತಾಗಿ ಮಾಡೋರು ಲಿವರಿನ, ಸೂಪರಾಗಿ ಮಾಡೋರು ಲಿವರಿ. ನೋಡ್ತಿರ್ಬೋದು ಯಾವ ರೀತಿ ಇತ್ತು. ಇನ್ನು ಈ ಕಡೆ ಸೈಡ್ ಲುಕ್ ನೋಡೋದಾದ್ರೆ ಯಾವ ರೀತಿ ಇದೆ ಅಂತ ಈ ಕಡೆ ಸೈಡ್ ಲುಕ್ ಗೆಳೆಯರೆ, ನೀವೇ ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಇನ್ನು KSRTC ಅಂತ ಕರ್ನಾಟಕ ಸಾರಿಗೆ ಈ ಕಡೆ ನೋಡ್ತಿರ್ಬೋದು, ಕರ್ನಾಟಕ ಸಾರಿಗೆ ಅಂತಲೂ ಹಾಕಿದ್ದಾರೆ. ಈ ಕಡೆ ಕರರಸಾನಿ, ಆಮೇಲೆ KSRTC logo ಹಾಕಿ, ಆಮೇಲೆ ಆ ಕಡೆ KSRTC, ಆಮೇಲೆ ಇನ್ನೊಂದು ಚೂರು ಮುಂದಕ್ಕಾದ್ರೆ ಅಲ್ಲಿ BS6 ಅಂತ ಬರೆದಿದ್ದಾರೆ. ಸೂಪರಾಗಿ ಐತೆ ಮಾತ್ರ ಲಿವರಿ, ಚೆನ್ನಾಗೇ ಮಾಡಿದ್ದಾರೆ. BS6 ಅಂತೆಲ್ಲ ಬರೆದು ಸೇಮ್ ಹೆಂಗೈತೆ ಹಂಗೆ ಮಾಡಿದ್ದಾರೆ KSRTC livery. ಇದಿಷ್ಟು ಈ ಒಂದು ಲಿವರಿ ಎಲ್ಲ ಸಂಪೂರ್ಣ ಮಾಹಿತಿ ಆಗಿದೆ ಗೆಳೆಯರೆ. ಇನ್ನು ಇಂಟೀರಿಯಲ್ ನೋಡೋದಾದರೆ ಯಾವ ರೀತಿ ಇದೆ ಅಂತ, ಇಂಟೀರಿಯಲ್ ಈ ರೀತಿ ಇದೆ ಗೆಳೆಯರೆ. ಇಂಟೀರಿಯಲು ಒಳಗಡೆಯಿಂದ ನೋಡೋದಾದರೆ ಈ ರೀತಿ ಕಾಣಿಸುತ್ತೆ ನಮಗೆ ಇಂಟರ್ಫೇಸು. ಇಂಟೀರಿಯಲಲ್ಲಿ ಸಖತ್ತಾಗಿದೆ ಮಾತ್ರ. ಇಂಟೀರಿಯಲನ್ನು ಅಷ್ಟೇ ಸೂಪರಾಗಿ ಮಾಡೋರು ಇಂಟೀರಿಯಲನ್ನು. ಇದೇ ಥರ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ ಗೆಳೆಯರೆ. ಲಿವರಿ ಚೆನ್ನಾಗಿದ್ದರೆ ಕಮೆಂಟ್ ಹಾಕಿ, ಚೆನ್ನಾಗಿದ್ದರೆ ಕಮೆಂಟ್ ಹಾಕಿ ಬೇಕು ಗೆಳೆಯರೆ. ಎಲ್ಲರೂ ಹಾಕಿ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಹಾಕಿ. ನಮಗೂ ಮುಂದೆ ವೀಡಿಯೋಗಳು ಮಾಡೋಕ್ಕೆ ಮೋಟಿವ್ ಸಿಗುತ್ತೆ. ಯಾಕಂದರೆ ನೀವು ಕಮೆಂಟ್ಸೇ ಹಾಕಲ್ಲ, ಕಮೆಂಟ್ಸ್ ಹಾಕ್ತಿದ್ರೆ ನಮಗೆ ಯಾಕೆ ವೀಡಿಯೋ ಮಾಡೋದು ಅಂತ ಅನಿಸುತ್ತೆ. ಇನ್ನು ನೀವು ಈ ಒಂದು ಬಸ್ ಮೋನ ಡೌನ್ಲೋಡ್ ಮಾಡ್ಕೊಬೇಕಂದ್ರೆ ಇಲ್ಲಿ ಹಾಕ್ತಿದ್ದೀನಿ ನೋಡಿ, ಈ ಒಂದು ವೀಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಬಸ್ ಮೋನ ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು, ಹೇಗೆ ಗೇಮ್ಗೆ ಆ್ಯಡ್ ಮಾಡ್ಕೊಳೋದು, ಸೊ ಪೂರ್ತಿ ಹೇಳಿದ್ದೀನಿ ಒಂದು ವಿಡಿಯೋದಲ್ಲಿ ನೋಡ್ತಿರ್ಬೋದು. ಈ ವಿಡಿಯೋ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ ಡಿಸ್ಕ್ರಿಪ್ಷನ್ಗೆ ಹೋಗಿ ನೀವು ಆ ಒಂದು ವಿಡಿಯೋದಲ್ಲಿ ನೋಡಿ, ಪೂರ್ತಿ ನೋಡಿ ಆ ಒಂದು ವಿಡಿಯೋನ. ಆ ಒಂದು ವಿಡಿಯೋದಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ ಗೆಳೆಯರೆ. ಯಾಕಂದರೆ ಈ ಒಂದು ವಿಡಿಯೋದಲ್ಲಿ ನಾನು ಲಿವರಿ ಮಾತ್ರ ತಿಳಿಸ್ಕೊಟ್ಟಿರ್ತೀನಿ, ಯಾಕಂದರೆ ವಿಡಿಯೋ ಲಾಂಗ್ ಆಗಬಾರ್ದು ಅಂತ. ಇನ್ನು ಲಿವರಿ ಡೌನ್ಲೋಡ್ ಮಾಡ್ಕೊಳ್ಳೋದು ಹೇಗೆ ತಿಳಿಸ್ಕೊಡ್ತೀನಿ, ಬನ್ನಿ ಗೆಳೆಯರೆ. ಇನ್ನು ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ಲಿವರಿ ವಿಡಿಯೋ ಲಿಂಕ್ ಅಂತ ಕೊಟ್ಟಿರ್ತೀನಿ. ಆ ಒಂದು ವಿಡಿಯೋನ ನೀವು ಓಪನ್ ಮಾಡಿದ ತಕ್ಷಣ ಇವರ ಒಂದು ವಿಡಿಯೋ ಓಪನ್ ಆಗುತ್ತೆ. ಇವರ ಒಂದು ವಿಡಿಯೋನ ನೀವು ಪೂರ್ತಿ ನೋಡಬೇಕು ಗೆಳೆಯರೆ, ಸಂಪೂರ್ಣವಾಗಿ ನೋಡಬೇಕು. ಇವರ ಒಂದು ವಿಡಿಯೋನ ಫುಲ್ ನೋಡಬೇಕು. ಯಾಕಂದರೆ ಲಿವರಿಗೆ ಪಾಸ್ವರ್ಡ್ ಇದೆ ಗೆಳೆಯರೆ. ಆ ಒಂದು ಪಾಸ್ವರ್ಡ್ನ ನೀವು ಪೂರ್ತಿ ನೋಡಿ ಪಾಸ್ವರ್ಡ್ನ ನೀವು ಕಂಡುಹಿಡ್ಕೊಬೇಕು ಗೆಳೆಯರೆ. ಯಾಕಂದರೆ ಪಾಸ್ವರ್ಡ್ ಮಡಗಿದ್ದಾರೆ, ಪಾಸ್ವರ್ಡ್ನ ನೀವು ಕಂಡುಹಿಡ್ಕೊಬೇಕು. ಸಂಪೂರ್ಣವಾಗಿ ವಿಡಿಯೋ ನೋಡಿ. ಈಗ ಮೋರ್ ಅಂತ ಇದೆ ನೋಡಿ ಚಿಕ್ಕದಾಗಿ, ಮೋರ್ನ ಮೇಲೆ ಕ್ಲಿಕ್ ಮಾಡಿ, ಅಲ್ಲಿಗ ಮೇಲ್ಗಡೆ ಸ್ಕ್ರೋಲ್ ಮಾಡಿ, ಮತ್ತೆ ಮೋರ್ನ ಮೇಲೆ ಕ್ಲಿಕ್ ಮಾಡಿ, ಮತ್ತೆ ಮೇಲ್ಗಡೆ ಸ್ಕ್ರೋಲ್ ಮಾಡಿ, ಲಿವರಿ ಲಿಂಕ್ ಅಂತ ಇದೆ ನೋಡಿ ಅಲ್ಲಿ. ಆ ಲಿವರಿ ಲಿಂಕ್ನ ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಒಂದು ವೈಟ್ ಪೇಜ್ ಆಗುತ್ತೆ ಗೆಳೆಯರೆ. ಈ ರೀತಿ ಓಪನ್ ಆಗುತ್ತೆ. ಈ ರೀತಿ ಓಪನ್ ಆದಾಗ ಸ್ವಲ್ಪ ಹೊತ್ತು ಲೋಡ್ ಆಗುತ್ತೆ, ವೆಯ್ಟ್ ಮಾಡಬೇಕು ನೀವು. ವೆಯ್ಟ್ ಮಾಡಿದ್ರೆ ಅದು ಆಟೋಮೆಟಿಕ್ಲಿ ಲೋಡ್ ಆಗುತ್ತೆ. ಈ ರೀತಿ ಓಪನ್ ಆಗುತ್ತಲ್ಲ, ಝೂಮ್ ಮಾಡಿ, ಸ್ವಲ್ಪ ಝೂಮ್ ಮಾಡಿ. ಅಲ್ಲಿ ಝೂಮ್ ಮಾಡಿದಾಗ ಒಂದು ಬಾಕ್ಸ್ ಇದೆ ನೋಡಿ, ಅಲ್ಲಿ ಬಾಕ್ಸ್ನ ಮೇಲೆ ನೀವು ಒಂದು ಸತಿ ಕ್ಲಿಕ್ ಮಾಡಬೇಕು ಗೆಳೆಯರೆ.
ಆ ಬಾಕ್ಸ್ನ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಒಂದು ಸೆಕೆಂಡ್ ವೆಯ್ಟ್ ಮಾಡಿದ್ರೆ ಒಂದು 2 ಸೆಕೆಂಡ್ ಇಲ್ಲೊಂದು ಬರುತ್ತೆ, ಇನ್ನೊಂದು ಬಾಕ್ಸು, ಅದರ ಮೇಲೆ ಕ್ಲಿಕ್ ಮಾಡಿ ಮತ್ತೆ ಝೂಮ್ನ ಚಿಕ್ಕದಾಗಿ ಮಾಡ್ಕೊಳ್ಳಿ. ಮತ್ತು ಈ ಕಡೆ ಮೂಲೆಯಲ್ಲಿ ಝೂಮ್ ಮಾಡಬೇಕು ನೀವು. ಈ ಕಡೆ ಮೂಲೆಯಲ್ಲಿ ಝೂಮ್ ಮಾಡಿದಾಗ ಇಲ್ಲಿ ಆ್ಯರೋ ಮಾರ್ಕ್ ಏನೋ ಬಂದಿದೆ ನೋಡಿ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ ಡೌನ್ಲೋಡ್ ಅಂತಿದೆ ನೋಡಿ, ಡೌನ್ಲೋಡ್ನ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಈಗ ಡೌನ್ಲೋಡ್ ಸಿಂಬಲ್ ಕಾಣಿಸ್ತಿದೆ ನೋಡಿ, ಡೌನ್ಲೋಡ್ ಸಿಂಬಲ್ನ ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣ ಆಟೋಮೆಟಿಕ್ಲಿ ಡೌನ್ಲೋಡ್ ಆಗೋಗುತ್ತೆ ಗೆಳೆಯರೆ. ಬರೀ 3 MB ಏನೋ ಇದೆ ಅಷ್ಟೇ ಇದೊಂದು ಈ ಒಂದು ಫೈಲು 3 MBನೇ ಎಷ್ಟೋ ಇದೆ ಇದು, ಮತ್ತು ತುಂಬ ಕಡಿಮೆ MB ಇದೆ, 6 MB ಏನೋ ಇದೆ ಗೆಳೆಯರೆ ಅಷ್ಟೇ, 7.30 MB ಇದೆ. ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಇನ್ನು ಈ ಒಂದು ಲಿವರಿನ ನೀವು ಎಕ್ಸ್ಟ್ರಾಕ್ಟ್ ಮಾಡಬೇಕು. ಈಗ ZHR ಅಂತ ಆ್ಯಪ್ ಇದೆ ನೋಡಿ ಗ್ರೀನ್ ಕಲರ್ದಲ್ಲಿ, ಆ ZHR ಆ್ಯಪ್ನ ನೀವು ಪ್ಲೇಸ್ಟೋರಲ್ಲಿ ಸಿಗುತ್ತೆ, ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡಿಕೊಂಡು ಓಪನ್ ಮಾಡಿ ಗೆಳೆಯರೆ. ಓಪನ್ ಮಾಡಿದಾಗ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಮೇಲ್ಗಡೆ ಸ್ಕ್ರೋಲ್ ಡೌನ್ ಮಾಡಿ ಡೌನ್ಲೋಡ್ ಅಂತ ಇದೆ ನೋಡಿ, ಆ ಡೌನ್ಲೋಡ್ ಫೋಲ್ಡರ್ ಮೇಲೆ ಕ್ಲಿಕ್ ಮಾಡಿ ಮೇಲ್ಗಡೆ ಸ್ಕ್ರೋಲ್ ಡೌನ್ ಮಾಡಿ, ಯಾಕಂದರೆ ಫೈಲ್ಗಳು ಜಾಸ್ತಿ ಇದೆ ನನ್ನ ಹತ್ರ, ಹುಡುಕಬೇಕು. ನಿಮ್ಮ ಹತ್ರ ಕಮ್ಮಿ ಇದ್ದರೆ ನೋ ಟೆನ್ಷನ್. ಇಲ್ಲಿ ಲಿವರಿ ಟು ಜಿಪ್ ಅಂತ ಇದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿ ಎಕ್ಸ್ಟ್ರಾಕ್ಟ್ ಅಂತ ಕಾಣಿಸ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಪಾಸ್ವರ್ಡ್ ಕೇಳುತ್ತೆ ಗೆಳೆಯರೆ. ಆ ಪಾಸ್ವರ್ಡ್ನ ನೀವು ಅಪ್ಲೈ ಮಾಡಬೇಕು. ನೀವು ಪಾಸ್ವರ್ಡ್ನ ಹಾಕಿ ಓಕೆ ಕೊಟ್ಟರೆ ಅಲ್ಲಿ ಗೆಳೆಯರೆ, ಎರಡೇ ಅಕ್ಷರಗಳಿರೋದು ಅಲ್ಲಿ ಪಾಸ್ವರ್ಡು, ಅವರ ಒಂದು ವಿಡಿಯೋದಲ್ಲಿದೆ ಪಾಸ್ವರ್ಡ್ ಎರಡೇ ಅಕ್ಷರ. ಆ ಎರಡು ಅಕ್ಷರನ ನೀವು ಅದರಲ್ಲಿ ಹಾಕಿ ಓಕೆ ಕೊಟ್ಟರೆ ಇಲ್ಲಿ ನಮ್ಮ ಲಿವರಿಗಳು ಎಕ್ಸ್ಟ್ರಾಕ್ಟಾಗಿ ಬಂದುಬಿಟ್ಟಿರುತ್ತೆ ಲಿವರಿ ಪ್ಯಾಕು. ನೀವು ಎಕ್ಸ್ಟ್ರಾಕ್ಟ್ here ಮಾಡ್ಕೊಳ್ಳಿ ಗೆಳೆಯರು ಇದೇ ರೀತಿ. ಇನ್ನು ಬಸ್ ನಿಮ್ಮ ಒಂದು ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಏನಿದೆ ಅದು ಪ್ಲೇಸ್ಟೋರಲ್ಲಿ ಸಿಗುತ್ತೆ, ಪ್ಲೇಸ್ಟೋರಲ್ಲಿ ಅವೈಲೇಬಲ್ ಇದೆ. ಅಲ್ಲಿ ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಳ್ಳಿ ಗೆಳೆಯರೆ. ಅದು ರಿಯಲಿಸ್ಟಿಕ್ ಗೇಮು, ಡೌನ್ಲೋಡ್ ಮಾಡ್ಕೊಂಡು ಓಪನ್ ಮಾಡಿ. ಓಪನ್ ಮಾಡಿದಾಗ ಈ ರೀತಿ ವೈಟ್ ಪೇಜ್ ಆಗುತ್ತೆ, ನೋಡ್ತಿರೋದು ವೈಟ್ ಪೇಜ್ ಆಗುತ್ತೆ. ವೈಟ್ ಪೇಜ್ ಆದಮೇಲೆ ಲೋಡ್ ಆಗುತ್ತೆ ಗೆಳೆಯರೆ, ನೀವು ವೆಯ್ಟ್ ಮಾಡಬೇಕು ಇಲ್ಲೂ ಅಷ್ಟೇ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಹಾಗೆ ವೀಡಿಯೋಗೆ ಒಂದು ಲೈಕ್ ಮಾಡಿ. ಈ ರೀತಿ ನಮ್ಮ ಚಾನಲ್ನಲ್ಲಿ ವೀಡಿಯೋಸ್ಗಳು ಬರ್ತಾ ಇರುತ್ತೆ. ಹಾಗೆ ಈ ನಿಮ್ಮ ಫ್ರೆಂಡ್ಸ್ಗೂ ಈ ಒಂದು ವೀಡಿಯೋನ ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಯಾರು ಬಸ್ ಓಡಾಡೋರಿದ್ದರೆ ಶೇರ್ ಮಾಡಿ ಗೆಳೆಯರೆ, ಅವ್ರಿಗೂ ನಮ್ಮ ಒಂದು ಚಾನಲ್ನಾಗೆ ಸಬ್ಸ್ಕ್ರೈಬ್ ಆಗಿ ಕೇಳಿ ಗೆಳೆಯರೆ. ಈ ರೀತಿ ಲೋಡ್ ಆಗುತ್ತೆ, ವೆಯ್ಟ್ ಮಾಡಬೇಕು ನೀವು. ವೆಯ್ಟ್ ಮಾಡಿದ್ರೆ ಆಟೋಮೆಟಿಕ್ಲಿ ಅದೇ ಲೋಡ್ ಆಗುತ್ತೆ ಗೆಳೆಯರೆ. ಲೋಡ್ ಆದಮೇಲೆ ನಮ್ಮ ಒಂದು ಗೇಮ್ ಓಪನ್ ಆಗುತ್ತೆ. ಓಪನ್ ಆದ ತಕ್ಷಣ ಈ ರೀತಿ ಓಪನ್ ಆಗುತ್ತೆ ನೋಡಿ ಗೆಳೆಯರೆ. ಯಾಕಂದರೆ ನಾನು ಕೇರಳ ಟ್ರಾಫಿಕ್ ಮಾಡ್ಕೊಂಡಿದ್ದೀನಿ. ಗ್ಯಾರೇಜ್ ಅಂತಿದೆ ನೋಡಿ, ಗ್ಯಾರೇಜ್ನ ಮೇಲೆ ನೀವು ಕ್ಲಿಕ್ ಮಾಡಿ. ಇಲ್ಲಿ ಪೇಂಟ್ನ ಸಿಂಬಲ್ ಕಾಣಿಸ್ತಿಲ್ಲ, ಅಲ್ಲಿ ಸಣ್ಣದಾಗಿ ಪೇಂಟ್ನ ಸಿಂಬಲ್ ಎರಡನೇದು, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಬ್ರೌಸ್ ಲಿವರಿ ಅಂತಿದೆ, ಬ್ರೌಸ್ ಲಿವರಿ ಮೇಲೆ ಕ್ಲಿಕ್ ಮಾಡಿ ಡಿವೈಸ್ಗಳನ್ನು ನೀವು ಚೂಸ್ ಮಾಡಬೇಕು. ಆ ಡಿವೈಸ್ಗಳನ್ನು ನೀವು ಚೂಸ್ ಮಾಡಿದ್ಮೇಲೆ ಈ ರೀತಿ ಬರುತ್ತೆ. ನಾನು ಸ್ವಲ್ಪ ಎಲ್ಲೆಲ್ಲೋ ಮಡಗಿರ್ತೀನಿ ಲಿವರಿಗಳು, ನೀವು ಹುಡುಕಬೇಕು ಸ್ವಲ್ಪ, ನಿಮಗೆ ಫಸ್ಟೇ ಸಿಗುತ್ತೆ. ಅದ್ರ ಮೇಲೆ ನೀವು ಲಿವರಿ ಅಲ್ಲಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಮ್ಮ ಒಂದು ಬಸ್ಗೆ salubetada odeya livery apply ಆಗಿರುತ್ತೆ ಗೆಳೆಯರೆ.
ನೋಡ್ತಿರ್ಬೋದು, ಅಪ್ಲೈ ಆಗಿದೆ. ಈಗ ಅಪ್ಲೈ ಮೇಲೆ ಕ್ಲಿಕ್ ಮಾಡಿ, ಗ್ರೀನ್ ಕಲರ್ ಕಾಣಿಸ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು ನೀವು ಯೂಸ್ ಮನಿನೋ ಫ್ರೀನೋ ನೀವು ಕೊಡ್ಬೋದು ಗೆಳೆಯರೆ, ಅದು ನಿಮ್ಮ ಇಷ್ಟ. ಇದಿಷ್ಟು ಈ ನಮ್ಮ ಒಂದು ವೀಡಿಯೋ ಆಗಿತ್ತು ಗೆಳೆಯರೆ. ವೀಡಿಯೋ ಇಷ್ಟ ಆದರೆ ಹಾಗೆ ಒಂದು ಲೈಕ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ ಗೆಳೆಯರೆ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಪ್ಪ. 9 ನಿಮಿಷ ಆಯಿತು ವೀಡಿಯೋ ನೋಡ್ತೀರ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನಮ್ಮ ಚಾನಲ್ಗೆ ಏನು ಮಾಡೋದು ಗೆಳೆಯರೆ? ಈ ರೀತಿ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಕನ್ನಡಿಗರನ್ನ ಬೆಳೆಸಿ, ಲಿವರಿ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಈ ವಿಡಿಯೋ ಚೆನ್ನಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ. ಇನ್ನು ಈ ವಿಡಿಯೋ ಇಲ್ಲಿವರೆಗೂ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಗೆಳೆಯರೆ.